ಹಲೋ ಹಾಯ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ನಮ್ಮ ಮನೆಯ ತುಳಸಿ ಪೂಜೆ ಒಂದು ಸಣ್ಣ ಲಾಕ್ಸ್ ಮಾಡಿದ್ದೀನಿ, ಹೆಂಗಿದೆ ಅಂತ ಪೂರ್ತಿ ವಿಡಿಯೋ ನೋಡಿ ಹೇಳಿ ಫ್ರೆಂಡ್ಸ್. ಯಾವ ಥರ ಆಗಿದೆ, ಏನಾಗಿದೆ ಅಂತ ಹೇಳಿ. ಮೊದಲು ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ಥರ ರಂಗೋಲಿ ಹಾಕಿದ್ದೀನಿ. ಅವೆಲ್ಲ ನಂಗೆ ವಿಡಿಯೋ ಅದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ರಂಗೋಲಿನೂ ಹಾಕಬೇಕು, ವಿಡಿಯೋ ಮಾಡೋಕ್ಕಂದ್ರೆ ಆಗಲ್ಲ. ನೋಡಿ, ಫಸ್ಟೆಲ್ಲ ನಾವು ಹಿಂದಿನ ದಿವಸ ಎಲ್ಲ ಏಕಾದಶಿ ಉಪವಾಸ ಇರ್ತೀವಿ. ಹಿಂದಿನ ದಿವಸ ಎಲ್ಲ ನಾವು ಉಪವಾಸ ಮಾಡಿ ಮಾರನೇ ದಿನ ಏನು ಮಾಡ್ತೀವಿ, ಅದು ಹಿಂದಿನ ದಿವಸ ನೈಟೇ ನಾವೆಲ್ಲ ತುಳಸಿನ ಒಳಗಡೆ ತೊಗೊಂಬಂದು, ಅಂದರೆ ಈಗ ಹೆಂಗೆ ಮದ್ವೆ ಟೈಮಿಗೆ ರುಕ್ಕೋತಾ ಹಿಂದಿನ ದಿವಸ ಅರ್ಶಿನ ಆಡೋದಂತಿಲ್ಲ, ಆ ಥರ ನಾವು ಎಲ್ಲ ತುಳಸಿ ಗಿಡ ಒಳಗಡೆ ತೊಗೊಂಡು ಬಂದು ಅದಕ್ಕೆಲ್ಲ ಸ್ವಲ್ಪ ಸಿಂಪಲಾಗಿ ಅಲಂಕಾರ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ಸಿಂಪಲಾಗಿ ಮನೆಯಲ್ಲಿ ಒಂದು ಸಲ ಒಂದು ಪೂಜೆ ಮಾಡ್ತೀವಿ. ಬೆಳಗ್ಗೆ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡ್ತೀವಿ. ಅದೇ ಹೋಳಿಗೆ, ಬಜ್ಜಿ ಎಲ್ಲ ಕಡುಬೆಲ್ಲ ಅಡುಗೆ ಮಾಡ್ತೀವಿ. ಎಲ್ಲ ಥರದ್ದು ಅಡುಗೆ ಮಾಡಿ ನೋಡಿ, ಇಷ್ಟೇ ಸಿಂಪಲಾಗಿ ಒಳಗಡೆ ಇಷ್ಟೇ ಸಿಂಪಲಾಗಿ ಇಟ್ಟು ಅಲಂಕಾರ ಮಾಡಿರ್ತೀವಿ. ಜಾಸ್ತಿ ಏನು ಅಲಂಕಾರ ಮಾಡಲ್ಲ, ಯಾಕಂದ್ರೆ ನಾವು ಹಂದ್ರ ಎಲ್ಲ ಹೊರಗಡೆ ಇಟ್ಟು ಹಾಕ್ತೀವಿ, ಅದಕ್ಕೆ ಇಲ್ಲಿ ಒಳಗಡೆ ಇಷ್ಟೇ ಹಾಕ್ತೀವಿ. ಯಾಕಂದರೆ ಅಡುಗೆ ನೈವೇದ್ಯ ಎಲ್ಲ ಆಗಬೇಕಲ್ಲ, ಅದಕ್ಕೆ ಫಸ್ಟ್ ಸಿಂಪಲ್ ಇಲ್ಲಿ ಒಂದು ಸಲ ಪೂಜೆ ಆಗಿ ಇಷ್ಟೆಲ್ಲ ಅಡುಗೆ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಅಡುಗೆ ಮಾಡಿ ನೈವೇದ್ಯ ಬಡಿಸಿ ನೋಡಿ ಫ್ರೆಂಡ್, ಈ ಥರ ಎಲ್ಲ ಇಷ್ಟೆಲ್ಲ ಅಡುಗೆ ಆಯಿತು. ಇವಾಗ ಆರತಿ ಮಾಡ್ತೀವಿ ನೋಡಿ, ಆರತಿ ಎಲ್ಲ ಬೆಳಗ್ತೀವಿ ಈಗ.
ಮಂಗಳ ಶ್ರೀ ತುಳಸಮ್ಮ ಜಯ ಮಂಗಳ ನೀಸಲು ಅಮ್ಮ, ಮಂಗಳ ಹರಿಪಾದ ಸಂಜೆ ಬೃಂದಾವನ ಶೃಂಗಾರದ ರೂಪಳೆ ಎನಗೆ ತೋರಿಸುತ್ತಾಯೇ. ಮಂಗಳ ಶ್ರೀ ತುಳಸಮ್ಮ ಜಯ ಮಂಗಳ ನೀಸಲು ಅಮ್ಮ, ಮಲ್ಲೆ ಮಲ್ಲೆ ಮಲ್ಲಿಗೆ
ನೋಡಿ ಫ್ರೆಂಡ್, ಈಗ ಇಷ್ಟೆಲ್ಲ ಮಾಡಿ ಇದು ಒಳಗಡೆ ಪೂಜೆ ಮುಗೀತು. ನಾವು ಆಮೇಲೆ ಏನು ಮಾಡ್ತೀವಿ, ಸಾಯಂಕಾಲ ಎಲ್ಲ ಹೊರಗಡೆ ಅಲಂಕಾರ ಮಾಡ್ತೀವಿ. ಮತ್ತು ಈಗ ಇಷ್ಟು ಅಲಂಕಾರ ಮಾಡಿರ್ತೀವಿ ನಾವು ತುಳಸಿ ಹಬ್ಬದ ಹಿಂದಿನ ದಿವಸ ಇಷ್ಟೆಲ್ಲ ಮಾಡಿ ಬೆಳಗ್ಗೆ ಇಷ್ಟೆಲ್ಲ ಪೂಜೆ ಮಾಡಿಕೊಂಡು ಈ ಥರ ಎಲ್ಲ ಸ್ವಲ್ಪ ಎಲ್ಲ ಅಲಂಕಾರ ಹಾಕಿರ್ತೀವಿ. ಈಗ ಮತ್ತೆ ಸಾಯಂಕಾಲ ಏನು ಮಾಡ್ತೀವಿ, ಅದನ್ನು ಹೊರಗಡೆ ತೊಗೊಂಡು ಹೋಗಿ ಅದಕ್ಕೆಲ್ಲ ಹಂದರ ಎಲ್ಲ ಹಾಕಿ ಪೂಜೆ ಮಾಡ್ತೀವಿ. ನೋಡಿ, ಈ ಥರ ಎಲ್ಲ ರಂಗೋಲಿ ಹಾಕ್ತೀವಿ, ಕಲರ್ ರಂಗೋಲಿ ಎಲ್ಲ ಹಾಕಿ ಈ ಥರ ಲೈಟಿಂಗ್ಸ್ ಥರ ಎಲ್ಲ ಹಾಕಿ ನಾವು ಒಬ್ಬರು ಭಟ್ರು ಕರೆಸ್ತೀವಿ. ಭಟ್ರು ಕರೆಸಿ ಅವ್ರ ಕಡೆಯಿಂದ ಪೂಜಾರಿ ಕರೆಸಿ ಅವ್ರ ಕಡೆಯಿಂದ ಎಲ್ಲ ಪೂಜೆ ಮಾಡ್ತೀವಿ. ಈ ಥರ ಎಲ್ಲ ರಂಗೋಲಿ ಹಾಕಿ ಪ್ರಣತಿ ಇಟ್ಟಿದ್ದೀನಿ. ಇದೆಲ್ಲ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬ್ಯುಸಿ ಆಗಿಬಿಟ್ಟೆ, ಹಿಂಗಾಗಿ ಫೋಟೋ ಅಷ್ಟೇ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಹೆಂಗಾಗಿದೆ ಪೂಜೆ ಎಲ್ಲ, ಯಾವ ಥರ ಆಗಿದೆ ಹೇಳಿ. ಲೈಕು ಕಮೆಂಟು ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್, ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಪಟಾಕ್ಷಿ ಎಲ್ಲ ಹಾರಿಸಿದ್ವಿ. ತುಳಸಿ ಮದುವೆ ಎಲ್ಲ ಪಟಾಕ್ಷಿ ಹಾರಿಸಿರ್ತೀವಿ. ದೀಪಾವಳಿಗೆ, ತುಳಸಿ ಮದುವೆಗೆ, ಗಣೇಶ ಚೌತಿಗೆ ಎಲ್ಲ ಟೈಮಲ್ಲೂ ಪಟಾಕ್ಷಿ ಹಾರಿಸಿದ್ವಿ. ನೋಡಿ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ನಮ್ಮ ಮನೆ ಪೂಜೆ ಎಲ್ಲ, ಇಷ್ಟ ಆಯಿತಾ ನಿಮಗೆ? ಯಾವ ಥರ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳಿ. ತುಂಬ ಚೆನ್ನಾಗಿ ಮಾಡಿದ್ವಿ ಇವತ್ತು ತುಳಸಿ ಮದುವೆ ನಾವು. ಎಲ್ಲರಿಗೂ ಇನ್ನೊಂದು ಸಲ ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲ ಪಟಾಕ್ಷಿ ಎಲ್ಲ ಹಾರಿಸಿ ತುಂಬ ಸಂಭ್ರಮದಿಂದ ತುಳಸಿ ವಿವಾಹ ಉತ್ಥಾನ ದ್ವಾದಶಿಯನ್ನು ಆಚರಣೆ ಮಾಡಿದ್ದೀವಿ. ಯಾವ ಥರ ಅನ್ನಿಸ್ತು ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಮ್ಮ ಎಲ್ಲ ಹಬ್ಬ ಮುಗಿಯಿತು. Bye bye. Thank you for the watching my video. Bye bye friends.